ಮೋದಿ ಸರ್ಕಾರದ ಮಡಿಲ ಮೀಡಿಯಾಗಳಲ್ಲಿ ಅಗ್ರಸ್ಥಾನದಲ್ಲಿದ್ದ ಝೀ ನ್ಯೂಸ್ನಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗ್ತಾ ಇದೆಯಾ? ಸರ್ಕಾರದ ಪರವಾಗಿದ್ದ ಝೀ ಸಮೂಹದ ಸಿಇಒ ಅಭಯ್ ಓಜಾ ಅವರನ್ನ ಮನೆಗೆ ಕಳಿಸಲಾಗಿದೆ. ಅವರ ಜಾಗಕ್ಕೆ ಡಾಕ್ಟರ್ ಇದ್ರಿಸ್ ಲೋಯಾ ಬಂದಿದ್ದಾರೆ. ಸರ್ಕಾರದ ಮಹಾಭಟ್ಟಂಗೆ ಆಂಕರ್ ದೀಪಕ್ ಚೌರಾಸಿಯಾ ಅವರನ್ನು ಕೆಲಸದಿಂದ ತೆಗೆದುಹಾಕಿದ ವರದಿ ಇದೆ. ಕಳೆದೆರಡು ದಿನಗಳಿಂದ ಮೋದಿ, ಅಮಿತ್ ಶಾ, ಆದಿತ್ಯನಾಥ್ ಸಹಿತ ಬಿಜೆಪಿ ದಿಗ್ಗಜರ ಚುನಾವಣಾ ಪ್ರಚಾರದ ಲೈವ್ ಕಾರ್ಯಕ್ರಮಗಳು ಝೀ ಚಾನೆಲ್ಗಳಲ್ಲಿ ಕಂಡು ಬರ್ತಾ ಇಲ್ಲ. ಹಾಗಾದ್ರೆ ಏನಾಗ್ತಿದೆ ಝೀನಲ್ಲಿ? ಆಂತರಿಕ ಸಮಸ್ಯೆನಾ ಅಥವಾ ಬದಲಾಗ್ತಿರುವ ರಾಜಕೀಯ ಹವಾಮಾನದ ಸೂಚನೆನಾ? ಸುಭಾಷ್ ಚಂದ್ರ ಅವರ ಈ ನ್ಯೂಸ್ ಚಾನೆಲ್ ಬಲಪಂಥೀಯ ವಾಹಿನಿಯಾಗಿ ಮುಂಚೂಣಿಯಲ್ಲಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಎನ್ಡಿಎ ಪ್ರಧಾನಿ ಅಭ್ಯರ್ಥಿಯಾಗುವಾಗ ಮತ್ತು ಆ ಬಳಿಕ ಮೋದಿ ಬೆನ್ನಿಗೆ ನಿಂತು ಕಾಂಗ್ರೆಸ್ ವಿರುದ್ಧ ಅಪಪ್ರಚಾರದ ದೊಡ್ಡ ಅಭಿಯಾನವನ್ನೇ ನಡೆಸಿದ ಚಾನೆಲ್ಗಳಲ್ಲಿ ಝೀ ಮುಂಚೂಣಿಯಲ್ಲಿತ್ತು. ಉಳಿದೆಲ್ಲ ಚಾನೆಲ್ಗಳು ಸೇರ್ಕೊಂಡಿದ್ದು ಆ ನಂತರನೇ. ಹಾಗಿದ್ದಾಗ ಇದ್ದಕ್ಕಿದ್ದಂತೆ ಅಲ್ಲಿ ಬೀಸಿದ ಬಿರುಗಾಳಿ ಎಂಥದ್ದಿರಬಹುದು? ಕಳೆದೆರಡು ದಿನಗಳಿಂದ ಬರ್ತಿರುವ ಅವರ ಹೇಳಿಕೆಗಳು, ಟ್ವೀಟ್ಗಳು ವಿಚಿತ್ರ ಗೊಂದಲಕ್ಕೆ ಕಾರಣವಾಗಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಅಲ್ಲೇನೋ ನಡೀತಿದೆ ಅನ್ನೋ ಸುಳಿವಂತೂ ಸಿಗ್ತಾ ಇದೆ. ಏನಾಗಿದೆ ಅಂದ್ರೆ, ಈ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಯಾವ ಪಕ್ಷ ಗೆಲ್ಲಬಹುದು ಅನ್ನೋ ಅಂದಾಜೇ ಸಿಗದಂತಾಗಿದೆ. ಮತ್ತದು ಹಲವು ಹೊಸ ಬೆಳವಣಿಗೆಗೆ ಕಾರಣವಾಗ್ತಿರೋ ಹಾಗಿದೆ. ಮೊದಲನೇದಾಗಿ ಸುಭಾಷ್ ಚಂದ್ರ ಅವರ ಒಂದು ಟ್ವೀಟ್ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲಿ ನೂರ ಎಂಬತ್ತು ದೇಶಗಳಲ್ಲಿ ಭಾರತದ ಸ್ಥಾನ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿರೋದ್ರ ಬಗ್ಗೆ ಹೇಳ್ತಾ ಅದನ್ನ ಬ್ಯಾಡ್ ನಂಬರ್ ಅಂತ ಹೇಳಿರುವುದು ಗಮನ ಸೆಳೆದಿದೆ. ಎರಡನೆಯದ್ದು, ಮತ್ತೊಂದು ಟ್ವೀಟ್ನಲ್ಲಿ ರಾಮ ಮತ್ತು ರಾವಣರ ಹೋಲಿಕೆ ಮಾಡಲಾಗಿದೆ. ಅದರ ತಲೆಬುಡ ಏನು ಅಂತ ಗೊತ್ತಾಗದೇ ಇದ್ರು ಅದು ಚಾಣಾಕ್ಷ ಉದ್ಯಮಿಯೊಬ್ಬನ ತಲೆಯಲ್ಲಿನ ಎಂಥದ್ದೋ ಗದ್ದಲವನ್ನ ಬಿಂಬಿಸ್ತಿರೋ ಹಾಗಿದೆ. ಮತ್ತೊಂದು ಸುದ್ದಿ, ಸಿಇಒ ಅಭಯ್ ಓಜಾ ಅವರನ್ನ ಮನೆಗೆ ಕಳಿಸಲಾಗಿದೆ ಅನ್ನೋದು. ನಾಲ್ಕನೆಯದು, ಈಗ ಪಕ್ಕಾ ಸರ್ಕಾರದ ಭಟ್ಟಂಗಿಯಾಗಿದ್ದ ಆಂಕರ್ ದೀಪಕ್ ಚೌರಾಸಿಯಾನನ್ನು ಕೆಲಸದಿಂದ ತೆಗೆದುಹಾಕಲಾಗಿರೋ ವಿಚಾರ. ಇದೆಲ್ಲದರ ನಡುವೆನೆ ಬಿಜೆಪಿಯವರ ಲೈವ್ ಕಾರ್ಯಕ್ರಮಗಳು ನಿಂತು ಹೋಗಿರೋದು ಭಾರಿ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಚುನಾವಣೆಯ ಎರಡು ಹಂತದ ಮತದಾನ ಮುಗಿದ ಬಳಿಕ ಸಿಗ್ತಿರುವ ಸ್ಪಷ್ಟ ಸುಳಿವುಗಳು ಮೀಡಿಯಾದಲ್ಲಿರುವ ಸುಭಾಷ್ ಚಂದ್ರ ಥರದ ಉದ್ಯಮಿಪತಿಗಳ ಮೇಲೆ ಪ್ರಭಾವ ಬೀರ್ತಿದ್ಯಾ? ಝೀ ನ್ಯೂಸ್ ಮೋದಿ ಸಹವಾಸವನ್ನ ಬಿಡ್ತಾ ಇದೆಯಾ? ಮೋದಿ, ಶಾ, ಆದಿತ್ಯನಾಥ್ ಮೊದಲಾದವರ ರೋಡ್ ಶೋ ಇತ್ಯಾದಿ ಯಾವುದೇ ಕಾರ್ಯಕ್ರಮಗಳ ನೇರ ಪ್ರಸಾರವೂ ಅದರಲ್ಲಿ ಬಂದ್ ಆಗಿದೆ. ಸುಭಾಷ್ ಚಂದ್ರ ಅವರ ಎಸ್ಎಲ್ ಗ್ರೂಪ್ ಒಡೆತನದ ಝೀ ನ್ಯೂಸ್ ವ್ಯಾಪ್ತಿ ಬಹಳ ದೊಡ್ಡದು. ಎಂಟರ್ಟೈನ್ಮೆಂಟ್ ಚಾನೆಲ್ ಕೂಡ ಇದ್ದು ಸಣ್ಣ ಸಣ್ಣ ಭಾಷೆಗಳಲ್ಲೂ ಅದರ ಚಾನೆಲ್ಗಳಿದೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಪ್ರಧಾನಿ ಹುದ್ದೆಗೆ ಬಿಜೆಪಿಯಲ್ಲಿ ಮೋದಿ ಹೆಸರು ಪ್ರಸ್ತಾಪ ಆದಾಗ ನೇರವಾಗಿ ಮೋದಿಯನ್ನ ಸಮರ್ಥನೆ ಮಾಡಿಕೊಂಡಿದ್ದವರು ಇದೇ ಸುಭಾಷ್ ಚಂದ್ರ. ಅನಂತರ ಮೋದಿ ಪರವಾದ ಅಭಿಯಾನಗಳೇ ಶುರುವಾಯಿತು. ಶೀಲಾ ದೀಕ್ಷಿತ್ ದೆಹಲಿ ಮುಖ್ಯಮಂತ್ರಿಯಾಗಿದ್ದಾಗ ನಡೆದ ಸಿಡಬ್ಲ್ಯೂಜಿ ಹಗರಣದ ವಿರುದ್ಧ ಅಂಥದ್ದೇ ಅಭಿಯಾನ ನಡೆದು ಕಾಂಗ್ರೆಸ್ ವಿರುದ್ಧದ ಅಲೆ ದೇಶದಲ್ಲಿ ಮೂಡುವಂತಾಯಿತು. ಈಗ ಸುಭಾಷ್ ಚಂದ್ರ ಅವರಿಗೆ ಯಾಕೋ ಇದೆಲ್ಲ ಬೇಡವಾಗಿದೆ ಅನ್ನೋ ವಿಚಾರ ಭಾರಿ ಸದ್ದು ಮಾಡ್ತಿದೆ. ಚಾನೆಲ್ನಲ್ಲಿ ಮೋದಿ ಮತ್ತು ಬಿಜೆಪಿ ವಿಚಾರವಾಗಿ ಹೆಚ್ಚು ಹೇಳದಿರುವಂತೆ ಸಿಬ್ಬಂದಿಗೆ ಸೂಚಿಸಿರುವುದಾಗಿ ಹೇಳಲಾಗ್ತಿದೆ. ಮೋದಿ, ಅಮಿತ್ ಶಾ, ಆದಿತ್ಯನಾಥ್ ಹೀಗೆ ಬಿಜೆಪಿಯ ಎಲ್ಲ ನಾಯಕರ ಲೈವ್ ಶೋ ನಿಲ್ಸೋಕೆ ಝೀ ನೆಟ್ವರ್ಕ್ನ ಎಲ್ಲ ಚಾನೆಲ್ಗಳಿಗೆ ಫರ್ಮಾನು ಹೊರಡಿಸಲಾಗಿದೆ ಅಂತಾನೂ ಸುದ್ದಿ ಆಗ್ತಿದೆ.
ಸುಭಾಷ್ ಚಂದ್ರ ಅವರೇ ನೋಯ್ಡಾ ಕಚೇರಿಯಲ್ಲಿ ಕುಳಿತು ಚಾನೆಲ್ ಉಸ್ತುವಾರಿ ನೋಡ್ಕೊಳ್ತಿರೋದಾಗಿನೂ ತಿಳಿದು ಬಂದಿದೆ. ಕಂಪನಿಯಲ್ಲಿ ಅವರು ಮೂರು ಪಾಯಿಂಟ್ ಏಳು ಐದು ಪರ್ಸೆಂಟ್ ಅಷ್ಟು ಶೇರನ್ನ ಮಾತ್ರ ಉಳಿಸಿಕೊಂಡಿದ್ದಾರೆ. ಆದರೂ ಕೂಡ ಝೀ ನ್ಯೂಸ್ನಲ್ಲಿ ಅವರ ಆಟ ಈಗಲೂ ಮುಂದುವರೆದಿದೆ. ಝೀ ನ್ಯೂಸ್ನಲ್ಲಿನ ಎಲ್ಲ ಮೋದಿ ಪರ ಪತ್ರಕರ್ತರು ಆದಷ್ಟು ಬೇಗ ಮನೆಗೆ ಹೋಗ್ಬೇಕಾಗಿ ಬರಬಹುದು ಅಂತಾನೂ ಅಂದಾಜು ಮಾಡಲಾಗ್ತಿದೆ. ಈ ಮಧ್ಯೆ ಮತ್ತೊಂದು ಹೊಸ ಸುದ್ದಿ ಅಂತಂದ್ರೆ ಝೀ ಮೀಡಿಯಾದ ಹೊಸ ಸಿಇಒ ಆಗಿ ಡಾಕ್ಟರ್ ಇದ್ರಿಸ್ ಲೋಯಾ ನೇಮಕ ಆಗಿದ್ದಾರೆ ಅನ್ನೋದು. ಲೋಯಾ ಅವರು ಝೀ ಸಮೂಹದಲ್ಲೇ ಸಿಟಿಒ ಆಗಿದ್ದವರು. ಅದಕ್ಕೂ ಮೊದಲು ವಿವಿಧ ಕಂಪನಿಗಳ ತಾಂತ್ರಿಕ ವಿಭಾಗದಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಸುಭಾಷ್ ಚಂದ್ರ ಎರಡು ಬಾರಿ ರಾಜ್ಯಸಭಾ ಸಂಸದರಾಗಿದ್ದವರು ಮತ್ತು ಬಿಜೆಪಿಯಿಂದಲೇ ರಾಜ್ಯಸಭೆ ಸದಸ್ಯರಾದವರು. ಆದರೆ ಅವರು ಗೆಲ್ಲೋಕೆ ಪ್ರತಿ ಬಾರಿನೂ ಚುನಾವಣೆ ಎದುರಿಸಬೇಕಿತ್ತು, ಹಣ ಖರ್ಚು ಮಾಡಲೇಬೇಕಿತ್ತು. ಆ ಮೂಲಕ ಅಡ್ಡ ಮತದಾನದ ಲಾಭ ಪಡೆದು ಗೆಲ್ತಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಅವರು ಹರಿಯಾಣದಿಂದ ರಾಜ್ಯಸಭಾ ಸದಸ್ಯರಾಗಿದ್ರು. ಹೇಗವರು ಶಾಸಕರನ್ನ ಖರೀದಿ ಮಾಡಿ ಗೆಲ್ತಾರೆ ಅನ್ನೋದೆಲ್ಲ ಆಗ ಸುದ್ದಿಯಾಗಿತ್ತು, ವಿವಾದನೂ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜಸ್ಥಾನದ ನಾಲ್ಕು ಸೀಟುಗಳಿಗಾಗಿ ರಾಜ್ಯಸಭೆ ಚುನಾವಣೆ ನಡೆದಾಗ ಗೆಹ್ಲೋಟ್ ಸಿಎಂ ಆಗಿದ್ರು. ಮೂರು ಸೀಟುಗಳಲ್ಲಿ ಕಾಂಗ್ರೆಸ್ ಗೆಲುವು ಖಚಿತ ಇತ್ತು. ನಾಲ್ಕನೇ ಸೀಟಿಗಾಗಿ ಬಿಜೆಪಿ ಅಭ್ಯರ್ಥಿ ಇದ್ರು. ಅವರ ನಂತರದ ಮತಗಳನ್ನ ಸುಭಾಷ್ ಚಂದ್ರ ಅವರಿಗೆ ನೀಡೋಕೆ ಬಿಜೆಪಿ ನಿರ್ಧಾರ ಮಾಡಿತ್ತು. ಆಗಲೂ ಆಟ ಆಡೋಕೆ ನೋಡಿದ್ದ ಸುಭಾಷ್ ಚಂದ್ರ ಸೋತಿದ್ರು. ಎಲ್ಲ ನಾಲ್ವರು ನಲವತ್ತಕ್ಕಿಂತ ಹೆಚ್ಚು ಮತಗಳನ್ನ ಪಡೆದಿದ್ರು. ಆದರೆ ಸುಭಾಷ್ ಚಂದ್ರ ಅವರಿಗೆ ಬರೀ ಮೂವತ್ತು ಮತಗಳು ಮಾತ್ರ ಬಂದಿತ್ತು. ಆಗ ಬಿಜೆಪಿಯವರೇ ಎರಡನೇ ಆದ್ಯತೆ ಮತಗಳನ್ನ ಸುಭಾಷ್ ಚಂದ್ರಗೆ ನೀಡದೆ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ನೀಡಿದ್ರು ಅಂತ ಹೇಳಲಾಗತ್ತೆ. ಅಂತಿಮವಾಗಿ ಸುಭಾಷ್ ಚಂದ್ರ ಸೋತಿದ್ರು. ಆಗ ಬಿಜೆಪಿ ಹೈಕಮಾಂಡ್ ಜೊತೆ ಚರ್ಚಿಸೋಕೆ ಅವರು ಆಗ ಯತ್ನ ಮಾಡಿದ್ದರಾದ್ರೂ ಅಮಿತ್ ಶಾ ಸೇರಿದಂತೆ ಯಾರೂ ಸಂಪರ್ಕಕ್ಕೆ ಸಿಕ್ಕಿರ್ಲಿಲ್ಲ. ಅದರ ಬೆನ್ನಿಗೆ ಝೀ ಸಮೂಹ ಹಾಗೂ ಅದರ ಮಾತೃ ಕಂಪನಿ ಎಸ್ ಎಲ್ ಗ್ರೂಪ್ ಮೇಲೆ ಸೆಬಿಯಿಂದ ವಿಚಾರಣೆ, ರೇಡು ಇತ್ಯಾದಿ ಶುರುವಾಯಿತು. ಇದರಿಂದ ಸುಭಾಷ್ ಚಂದ್ರ ಹೆದರ್ಬಿಟ್ರು. ಏನೇನೋ ಮಾಡಿ ವಿತ್ತ ಸಚಿವರನ್ನ ಭೇಟಿಯಾದ್ರೂ ಅವರಿಗೆ ಸಹಾಯ ಸಿಗಲಿಲ್ಲ. ಅತ್ತ ಯುಪಿಯಲ್ಲಿ, ಮಧ್ಯಪ್ರದೇಶದಲ್ಲಿ ಅಲ್ಲಿನ ಮುಖ್ಯಮಂತ್ರಿಗಳನ್ನ ಭೇಟಿಯಾದ್ರೂ ಅಲ್ಲವರಿಗೆ ಆಗಬೇಕಾಗಿದ್ದ ಕೆಲಸಗಳು ಆಗ್ಲೇ ಇಲ್ಲ. ಬಹುಶಃ ಅಲ್ಲಿಂದ ಅವರು ಬಿಜೆಪಿಯಿಂದ ಸ್ವಲ್ಪ ಸ್ವಲ್ಪವೇ ದೂರವಾಗ್ತಾ ಹೋದದ್ದು ಶುರುವಾಯಿತು ಅನ್ನೋ ವಿಶ್ಲೇಷಣೆಗಳಿದೆ. ಈಗ ಬಿಜೆಪಿಗೆ ಚುನಾವಣೆ ವಿಚಾರದಲ್ಲೂ ಹೆಚ್ಚು ಕವರೇಜ್ ಅನ್ನ ನೀಡಬಾರದು ಅನ್ನೋ ನಿರ್ಧಾರಕ್ಕೆ ಅವರು ಬಂದಂತಿದೆ. ಈ ಬಗ್ಗೆ ಸಿಇಒ ಅಭಯ್ ಓಜಾ ಹಾಗೂ ಸುಭಾಷ್ ಚಂದ್ರ ನಡುವೆ ಜಟಾಪಟಿನೂ ನಡೆದಿದೆಯಂತೆ. ಅದರ ಬೆನ್ನಿಗೆ ಸಿಇಒ ಅವರನ್ನ ಮನೆ ಕಳಿಸಲಾಗಿದೆ. ಪ್ರಚಾರಕ್ಕಾಗಿ ಟಿವಿ ಚಾನೆಲ್ಗಳನ್ನ, ಪತ್ರಿಕೆಗಳನ್ನೇ ನೆಚ್ಚಿಕೊಂಡಿರುವ ಬಿಜೆಪಿಗೆ ಇದು ಹೊಡೆತ ಕೊಡುವ ಸಾಧ್ಯತೆ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಯನ್ನ ಅಧಿಕಾರಕ್ಕೆ ತರುವಲ್ಲಿ ಝೀ ನ್ಯೂಸ್ ಪಾತ್ರವೂ ಮಹತ್ವದಿತ್ತು. ಆದರೆ ಹತ್ತು ವರ್ಷಗಳ ಬಳಿಕ ಅವರು ಬೇರೆ ಬೇರೆ ಆಗ್ತಾ ಇದ್ದಾರೆ. ಮೀಡಿಯಾ ಉದ್ಯಮದಲ್ಲೂ ಕೂಡ ಇಂತಹ ಪಕ್ಷಾಂತರಗಳು ನಡೀತಾ ಇರತ್ತೆ. ಆ ನಿಟ್ಟಿನಲ್ಲಿ ಇದು ಬಹಳ ದೊಡ್ಡ ವಿಚಾರ.